ಬೆಂಗಳೂರು ಲೈನು ಲೈನು ಉದ್ಘಾಟನೆ ಆಗ್ತಾ ಇಲ್ಲ ಎಂಬತ್ತು ಪರ್ಸೆಂಟು ಕರ್ನಾಟಕ ಸರ್ಕಾರ ಖರ್ಚು ಮಾಡಿದೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಬಿ ಜೆ ಪಿ ಕೆಲವು ಕಡೆ ಹನ್ನೊಂದು ಪರ್ಸೆಂಟು ಅಂದರೆ ಸೆಂಟ್ರಲ್ ಗೌರ್ಮೆಂಟು ಎಲ್ಲ ಲ್ಯಾಂಡ್ ಅಕ್ವಿಷನ್ ದುಡ್ಡುಗೆಲ್ಲ ನಾವೇ ಕೊಟ್ಟಿರುವುದು ಲ್ಯಾಂಡ್ ಅಕ್ವಿಷನ್ಗೆ ಇನ್ಫ್ರಾಸ್ಟ್ರಿಗೆ ಅವರು ಆ್ಯಕ್ಚುಲಿ ಐವತ್ತು ಪರ್ಸೆಂಟ್ ಕೊಡಬೇಕು ಕೊಟ್ಟಿಲ್ಲ ಆದರೂ ನಾವು ಬೆಂಗಳೂರಿನ ನಾಗರಿಕ ಗೌರವಕ್ಕೋಸ್ಕರ ಬೆಂಗಳೂರು ರಾಜಧಾನಿ ಒಳ್ಳೆ ಟ್ಯಾಕ್ಸ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡ್ತಾ ಇದೆ ಬೆಂಗಳೂರಿಗೆ ಜನ ಒಂದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಸ್ಥರು ಹೊಸದಾಗಿ ಸಿಗ್ತಾ ಇದ್ದಾರೆ ಪ್ರತಿ ವರ್ಷ ಕೂಡ ಒಂದು ಒಂದೂವರೆ ಲಕ್ಷ ಜನ ಟೆಕ್ನಿಕಲ್ ಪೀಪಲ್ ಇಲ್ಲಿಗೆ ಬರ್ತಾ ಇದ್ದಾರೆ ಸೊ ಅನುಕೂಲ ಆಗಲಿ ಅಂತೇಳಿ ಎಲೆಕ್ಟ್ರಾನಿಕ್ ಸಿಟಿಗೆ ಮಾಡಿ ಅವತ್ತೇನು ಫ್ಲೈಓವರು ಅವತ್ತೇನು ಫ್ಲೈಓವರ್ ಇತ್ತು ಆ ಫ್ಲೈಓವರು ಕೂಡ ಆವತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ ಮಾಡಿದಂಥದ್ದು ಇವತ್ತು ಕೂಡ ಇನ್ಫೋಸಿಸ್ ಇರ್ಬೋದು ಬಯೋಕಾನ್ ಇರ್ಬೋದು ಡೆಲ್ಟಾ ಇರ್ಬೋದು ಕೆಲವರೆಲ್ಲ ಕೂಡ ಆ ಇದಕ್ಕೆ ಸ್ಟೇಷನ್ಗಳಿಗೆಲ್ಲ ಅವರೆಲ್ಲ ಪಾಪ ಹಣ ದುಡ್ಡು ಕೊಟ್ಟಿದ್ದಾರೆ ಅವರಿಗೆ ನಾನು ಅಭಿನಂದಿಸ್ತೇನೆ ಇವತ್ತೇನು ಈ ಒಂದಿದೆ ಕೆಲವರು ಬಿ ಜೆ ಪಿಯವರು ಪಾಪ ಏನೋ ಅವ್ರದ್ದೇ ಮಾಡಿದ್ರು ಅವರು ಯಾರು ಏನು ಸಾಧ್ಯ ಇಲ್ಲ ಯಾವ ಎಂ ಪಿ ಕೂಡ ಹತ್ತು ರೂಪಾಯಿ ದುಡ್ಡನ್ನು ಕರ್ನಾಟಕ ರಾಜ್ಯಕ್ಕೆ ಬೆಂಗಳೂರು ನಗರ सागर नुपराठोटीला, इट इज़ अशेम्ड ऑफ़ ऑल द एमपीज़ ऑफ़ कर्नाटका। नो वन हैज़ गार्ड, नो वन हैज़ प्लेटेड, नो वन हैज़ मिट्टी मिनिस्टर यूनीवन। एक्सेप्ट इन समय में इलेक्शन मिनिस्टर, जब निम्न इलेक्शन मिनिस्टर सब कुछ नहीं बना रहे थे। नो वन हैज़ गिवन फॉर थॉट वन कॉपी � But to respect the Honorable Prime Minister, we requested him to inaugurate. They have not given sufficient funds to us. We have made a beautiful model of double-decker. Today I'm appealing to the Prime Minister, at least one lakh crore, like a national capital. He has to, they have to do to us for Bangalore, because Bangalore is giving the highest tax collection in the country. It is the second tax collection in the century. So it is Desh Delhi, ಎರಡನೇ ಅತಿ ಹೆಚ್ಚು ಹಣವನ್ನು ತೆರಿಗೆಯನ್ನು ಇವತ್ತು ನಮ್ಮ ರಾಜ್ಯದಿಂದ ನಾವು ಕೊಡ್ತಾ ಇದ್ದೀವಿ ಇದನ್ನು ಗಮನದಲ್ಲಿಟ್ಕೊಳ್ಬೇಕು ಅಲ್ಲಿ ರೆಪ್ರೆಸೆಂಟೇಷನ್ ಕೂಡ ಅವರಿಗೆ ಕೊಡ್ತಾ ಇದ್ದೀನಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನೀವು ಬೆಂಗಳೂರನ್ನ ಬೇರೆ ಥರ ನೀವು ನೋಡೋಕೋಬೇಡಿ ರಾಷ್ಟ್ರೀಯ ಕ್ಯಾಪಿಟಲ್ ಥರ ಯಾವ ರೀತಿ ಗಮನಿಸ್ತೀರಿ ದೊಡ್ಡ ದೊಡ್ಡ ಸಿಟಿಗೆ ಈಗ ಅಹಮದಾಬಾದಲ್ಲಿ ಟ್ವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ ಶೇರ್ ನಮ್ಮಲ್ಲಿ ಬರೀ ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ ಇವೆಲ್ಲ ದಾಖಲೆ ಇದೆ ಸೊ ನಾನು ರಾಜಕಾರಣ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಅವಶ್ಯಕತೆಯೂ ಇಲ್ಲ ರಾಜಕಾರಣ ಮಾಡೋದು ಬಟ್ ಅವ್ರಿಗೆ ಗಮನಕ್ಕೆ ತರ್ತಾ ಇದ್ದೀನಿ ಎಂ ಪಿಗಳು ಈ ರಾಜಕಾರಣ ಬಿಟ್ಬಿಟ್ಟು ಜನರ ಸೇವೆಗೆ ದುಡ್ಡನ್ನು ತರುವಂಥದ್ದು ನೀವು ಮಾಡಿ ಬರೀ ಟ್ವೀಟ್ ಮಾಡಿಬಿಟ್ಟು ಎರಡು ಫೋಟೋ ಹಾಕಿಕೊಂಡು ಪ್ರೆಸ್ಸಲ್ಲಿ ಮೆಸೇಜ್ ನ್ಯೂಸ್ ಹಾಕ್ಸ್ಕೊಬಿಟ್ರೆ ನಿಮ್ಮದು ಸೇವೆ ಅಲ್ಲ ನಿಮ್ಮ ಕಾನ್ಷಿಯಸ್ ಪರ್ಮಿಟ್ ಮಾಡಬೇಕು ಆ ರೀತಿ ದಯವಿಟ್ಟು ಕೆಲಸ ಮಾಡಬೇಕು ಬಿ ಜೆ ಅವರು ಎಲ್ಲ ಎಮ್ ಎಲ್ ಎಗಳು ಬೆಳಗ್ಗೆಯಿಂದ ಬಂದ್ಬಿಟ್ಟು ಮೆಟ್ರೋ ಎರಡನೇ ಅಂತ ಮೂರನೇ ಹಂತಕ್ಕೆ ಮೋದಿಯವ್ರ ಕೊಡುಗೆನೆ ಜಾಸ್ತಿ ಅನ್ನೋ ಯಾರದು ಇಲ್ಲ ಪ್ರಾರಂಭ ಮಾಡಿದ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಅವತ್ತು ವಾಜಪೇಯಿ ಅವರು ಅರ್ಥ ಆಯ್ತಾ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಸ್ಟ್ಯಾಟಿಕ್ಸ್ ಅವರು ಬಿಡುಗಡೆ ಮಾಡಲಿ ನಾನು ಬಿಡುಗಡೆ ಮಾಡಲಿ